ಸುತ್ತಮುತ್ತ ಎಲ್ಲ ಕೆಲಸ ಜೋರಾಗಿ ನಡೀತಾ ಇದೆ ನೋಡಿ. ಇದೇ ಥರನೇ ಈ, ಈ ಥರ ಕಡಪ ಹಾಕ್ತಾ ಇದ್ದಾರೆ ಅಲ್ಲುವ, ಆ ಕೆಲಸ ನಡೀತಾ ಇದೆ. ಹಾಗೇನೆ ಹೊರಗಡೆ ಕೆಲಸನೂ ಸಹ ತುಂಬ ಜೋರಾಗಿ ನಡೀತಾ ಇದೆ. ಇಲ್ಲಿ ಇದು ಹೊಳೆ. ಹಾ, ಮೀನೆಲ್ಲ ನೋಡಿದ್ಯಾ ಗಿರ್ಜವ್ವ? ಹೋದೆ ಓಲಿದೆ ನೋಡಿ, ಬಾ ಆ ಕಡೆ ತೋರಿಸ್ತೀನಿ ಬಾ, ಆ ಕಡೆ ಹೋಗೋಣ. ಕೆಲಸ ನಡೀತಾ ಇದೆ. ಇಲ್ಲೆಲ್ಲ ಭಕ್ತಾದಿಗಳು ಬಂದಿದ್ದಾರೆ, ತುಂಬ ಜನ ಎಲ್ಲ ಇದ್ದಾರೆ. ಇಲ್ಲಿ ನೋಡಿ, ಅಲ್ಲಿ ನಿಂತ್ಕೊಂಡು ನೋಡಬೇಕು. ಆ ಕೆಳಗಡೆ ಕಾಣ್ತಾ ಇರ್ಬೋದು. ಇಲ್ಲಿಂದ ಇಲ್ಲಿ ಸೇತುವೆ, ಆ ಕಡೆ ದಾಟೋದು, ಇದು ದಾಟ ಸೇತುವೆ ಇದು. ಇಲ್ಲಿ ನೋಡಿ, ಇಲ್ಲಿ ಒಲ್ಲಿ ನಿಂತ್ಕೊಂಡು ಮೀನನ್ನು. ಗಿರ್ಜವ್ವ ಬಾ ಇಲ್ಲಿ, ಅಲ್ಲಿ ಹೋಗ್ಬೇಡ ಬಾ, ಆಮೇಲೆ ಹೋಗೋಣ. ಅಲ್ಲ ಆಮೇಲೆ ತೋರಿಸ್ತೀನಿ. ಇಲ್ಲಿ ಮೀನ್ ಕೆರೆ, ನಿಮ್ ನೀರು ಮೀನ್ ನೋಡ್ಬೇಕಲ್ಲ ನೀನು ಫಸ್ಟು. ಬಾ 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 ತೋರಿಸ್ತೀನಿ. ಇಲ್ಲಿ ಈ ಕಡೆಯಿಂದ ಹೋಗ್ಬೇಕು. ಇದು ತುಂಗಾ ನದಿ. ಬಾ ನಿಧಾನ ಬಾ.
ಓಕೆ, ಅಲ್ಲಿ ಮೀನ್ ತೂದು
ಇಲ್ಲಿ ಕೆಳಗಡೆ ಇಳಿದು ಹೋಗ್ಬೇಕು. ಬಾ ನಿಧಾನ ಬಾ ಬಾ, ಆಗತ್ತಾ? ಹಾ, ಇಲ್ಲ ಅಲ್ಲಿ ಹೋಗ್ಬೇಡ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಇದು ಹಿಡ್ಕ, ಇದೆ ಇದು ಹಿಡ್ಕೊಂಡು ಇಳಿ ಆಯ್ತಾ? ಹಾಂ, ಗಟ್ಟಿ ಹಿಡ್ಕ, ಮತ್ತೆ ಉಲ್ಡ್ ಗಿಲ್ಡ್ ಹೋಗ್ಬಿಟ್ಟಿ ಆ ಕಡೆಗೆ. ಕಡೆ ನನ್ನ ತಂಗಿಗೆ ಎಂತ ಹೇಳಲಿ ನಾನು? ಅಯ್ಯಪ್ಪ, ನನ್ನ ತಂಗಿ ನನ್ನನ್ನು ನಂಬ್ಕೊಂಡು ಕಳಿಸಿದಾಳೆ. ಹಾಗೆ ಇವಳು ಸಹ ನನ್ನ ನಂಬ್ಕೊಂಡು ಇಲ್ಲಿಗೆ ಬಂದಿದ್ದಾಳೆ. ಜವಾಬ್ದಾರಿಯಿಂದ ನಾನು ಮತ್ತೆ ವಾಪಸ್ ಮನೆ ಮುಟ್ಸೋದು ನನ್ನ ಕರ್ತವ್ಯ. ಹಾಗಾಗಿ ಜಾಗ್ರತೆಯಿಂದ ನಾನು ಕರ್ಕೊಂಡು ಹೋಗಬೇಕು. ಇದೆ ಆ ಕಡೆ ಈ ಕಡೆ ಎಲ್ಲ ನೋಡು, ಚೆನ್ನಾಗಿದೆ ನೋಡಿಲ್ಲಿ, ಕಾಣ್ತಾ ಎಲ್ಲ ಕಡೆ ನೋಡು. ಇಲ್ಲಿ ಇದು ಹಿಡ್ಕ, ಇದು ಹಿಡ್ಕ, ಗಟ್ಟಿ ಹಿಡ್ಕ, ನಿಧಾನ ಬಾ, ಜಾರ್ ಬಿದ್ದಿ ಆ ಕಡೆಗೆ. ಹಿಡ್ಕ ಇದನ್ನು. ಹ್ಞೂ, ಹೀಗೆ ಬಾ. ಎಲ್ಲ ಮೀನು ಇಲ್ಲಿ, ಮೀನು ಮಾ ಮಂಡಕ್ಕಿ ಎಲ್ಲ ಮಾರಾಟಕ್ಕೆ ಇಟ್ಟಿದ್ದಾರೆ ಅಲ್ಲಿ.
ಮಂಡಕ್ಕಿನ ತರಲಿಲ್ಲ.
ಹಾಂ, ಮಂಡಕ್ಕಿ ತರಲಿಲ್ಲ ನಾವು, ಮತ್ತೆ ದೇವಸ್ಥಾನದ ಒಳಗೆಲ್ಲ ಹೋಗೋದು ಅಂತೇಳಿ ಮಂಡಕ್ಕಿ ತರಲಿಲ್ಲ, ಹಾಗೆ ಬಂದಿದ್ದೀವಿ. ಹಾಂ, ಇನ್ನೊಂದು ಕಡೆ ಕರ್ಕೊಂಡು ಹೋಗ್ತೀನಿ ಬಾ, ಮಂಡಕ್ಕಿ ಎಲ್ಲ ತಗೊಂಡು ಹೋಗೋಣ ಅವಾಗ. ಬಾ, ನಿಧಾನ ಇಳಿ.
ಇದೆ. ಹಾ, ಈಗ ನೋಡು ಒಂದ್ಸರಿ ಮೇಲ್ ನೋಡು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ವಿದ್ಯಾತೀರ್ಥ ಸೇತುವೆ, ಹೌದಾ? ಹಾ, ಗಿರ್ಜವ್ವನ್ ಇಲ್ಲಿವರೆಗೆ ಕರ್ಕೊಂಬಂದಿದ್ದೀನಿ ಈಗ ನೋಡಿ, ಇಲ್ಲಿ ಬಂದಿದ್ದಾಳೆ. ಈಗ ಮೀನು ಒಂದು ನೋಡಿ ತೋರಿಸ್ಬೇಕೀಗ. ಇಲ್ಲಿ ಜಾರತಿಲ್ಲಿ ಕಾಲಲ್ಲ ಇಡೋ ಹೊತ್ತಿಗೆ ನಿಧಾನ ಬಾ, ಮತ್ತೆ ತುಂಬ ಜಾರತಿಲ್ಲಿ ಆಯ್ತಾ. ಇಲ್ಲೆಲ್ಲ ಇದೆ.
ಮ್ಯಾಲ್ ಬರ್.
ಹಾ, ಮ್ಯಾಲ್ ಬಾ, ಇಲ್ಲಿ ಬಾ. ಇಲ್ಲಿ ನೀರು ನಿಂತು ನಿಂತು ತುಂಬ ಜಾರತಿ ಇಲ್ಲಿ. ಇಲ್ಲಿ ಬಾ, ಇಲ್ಲಿ ಬಾ. ಹಾಂ, ಇಲ್ಲಿ ಬಾ. ಖುಷಿಯಾಗಿ ಹೋಗಿದ್ದಾಳೆ ನಮ್ಮ ಗಿರ್ಜವ್ವ. ಇಲ್ಲೆಲ್ಲ ನೋಡಿ ನಿಧಾನ, ಮತ್ತೆ ಬೀಳ್ಬೇಡ, ಹೀಗೆ ಬಾ. ಹ್ಞೂ, ಮೀನು ನೋ ಮೀನಿದೆ, ಎಷ್ಟು ದೊಡ್ಡ ಮೀನಿದೆ ನೋಡಿ ಇಲ್ಲಿ ಇದೆ. ಇದು ತುಂಗಾ ನದಿ. ಇಲ್ಲಿ ಮೀನುಗಳನ್ನೆಲ್ಲ ನೋಡೋದೇ ಒಂದು ಚಂದ ಇದೆ. ರಾಶಿ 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 ಮೀನುಗಳು, ಎಷ್ಟು ಚಂದ ಮೀನಿನ ಈಜಾಟ. ಅಯ್ಯೋ, ಎಷ್ಟೆಷ್ಟು ದೊಡ್ಡ ಮೀನಿದಾವೆ ಗಿಜವ ಕಾಣ್ತಾ?
ಕಾಣ್ತಾವಲ್ಲ,
ಹಾ, ಎಷ್ಟೆಷ್ಟು ದೊಡ್ಡ ಮೀನಿದೆ ನೋಡು ಅಲ್ಲಿ.
ನೀವೆಲ್ಲ ನೋಡಿರಿಲ್ಲ, ಅಲ್ಲಿ ನೀವು ನೋಡಿದ್ರಿಲ್ಲ.
ಹಾ, ನೋಡು ನೋಡು ನೋಡು. ಎಲ್ಲಿ? ಇಲ್ಲ ಇಲ್ಲ, ನೋಡಿದ್ದೆ, ಸುಮಾರು ಸರಿ ನೋಡಿದ್ದೆ, ನೀ ನೋಡ್ಲಿಲ್ಲಲ್ಲ. ಹಾ, ನೀನೇ ನೋಡ್ಕ, ಮೀನನ್ನೆಲ್ಲ ನೋಡ್ಕ. ಇದೆ. ಹ್ಮ್
ನಾನು ಅದಕ್ಕ ಮಂಡಕ್ಕಿ ತರ ನಂದೆ.
ಹಾ, ಮಂಡಕ್ಕಿ ಇದೆ. ವಾವ್ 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 ವಾವ್, ಇಲ್ಲಿ ಬಂದ್ರೆ ಅಂತೂ ವಾಪಸ್ ಹೋಗ್ಲಿಕ್ಕೆ ಮನ್ಸು ಬರಲ್ಲ ಯಾರಿಗೂ. ದೇವರ ಒಂದು ದೈವಶಕ್ತಿ ಅಂದ್ರೆ ಇದೆಯಾ ನೋಡಿ, ಎಷ್ಟು ಚೆನ್ನಾಗಿದೆ. ಆ ದೇವರ.
ಶೃಂಗೇರಿ ಕೆರೆಯ ಇದ ಮಂಗಾಕಯ್ಯ.
ಹಾ, ಇದು ಕೆರೆ ಅಲ್ಲೇ, ಶೃಂಗೇರಿ ಕೆರೆ ಅಲ್ಲ ಇದು, ಇದು ತುಂಗಾ ನದಿ ಅಂತ. ಶೃಂಗೇರಿದು ತುಂಗಾ ನದಿ, ತುಂಗಾ ನದಿ ಇದು.
ತುಂಗಾ ನದಿ ಎಂತ ನದಿ ರೀ? ತುಂಗಾ ನದಿ.
ಹಾ ಇದೆ. ನಿಂಗೂ ಪುಣ್ಯ ಬರುತ್ತೆ. ಕಾಲ್ ನೀರ್ ನೋಡಿಲೆ, ನೀರ್ ತಾಕ್ತಲ್ಲ ಕಾಲಿಗೆ, ಅದಕ್ಕೂ ಪುಣ್ಯ ಬಂತು ನಿಂಗೆ.
ಹೋಗಿ.
ಹಾಕು ಹಾಕು, ನೀ ಹಾಕು ಹಂಗೆ. ಹಾ, ಅವ್ಳಿಗೆ ಭಾರಿ ಆಸೆ ಇತ್ತು ಒಂದು ಮಂಡಕ್ಕಿ ಹಾಕ್ಬೇಕು ಅಂತೇಳಿ ಮೀನುಗಳಿಗೆ. ಸಾಕು ತಗ, ಪುಣ್ಯ ಬಂತು ಬಿಡು. ಹ್ಮ್
ಎಂಕೊಂತೆ ಅದೇ ಮೆಲ್ಲ ಯಾರುಂಟು ಬಲ.
ಗಿರಿಜವ್ವ, ನಿಂಗೆ ಮಂಡಕ್ಕಿ ಕೊಟ್ರಲ್ಲ ಅವರಿಗೂ ಪುಣ್ಯ ಬಂತು, ನಿಂಗೂ ಪುಣ್ಯ ಬಂತು ಬಿಡು. ಹ್ಮ್
ಅಲ್ಲ ಅಂತ ಕೊರ ಅಲ್ಲ ಮುಲ್ಲ. ಹಾ.
ತುಂಬಾ ಚೆನ್ನಾಗಿದೆ ಇವು. ಇದಕ್ಕೆ ಕಾಯ್ತಾ ಇರ್ತಾರೆ, ಕಾಯ್ತಿರ್ತವೆ ಮೀನುಗಳು ಅಷ್ಟೇ. ಯಾಕೆಂದ್ರೆ ಇಲ್ಲಿ ಮಂಡಕ್ಕಿ ಎಲ್ಲ ಹಾಕ್ತಾರೆ, ಹಣ್ಣು ಮಂಡಕ್ಕಿ ಎಲ್ಲದನ್ನು ಹಾಕೋದ್ರಿಂದ ಇವು ಸಹ ಕಾಯ್ತಾ ಇರ್ತವೆ. ಅಕ್ಕಿಗಳ ಅಕ್ಕಿ ಎಲ್ಲ ಹಾಕ್ತಾರೆ ಇಲ್ಲಿ. ಅಷ್ಟು ಚೆನ್ನಾಗಿದೆ ನೋಡಿ.
ಹಾ, ಒಂತ ಅಂತ ಕೊರ ಅದು. ಹಾ, ಅದು.
ಅಕ್ಕ ಮಕ್ಕ ತಕೊಂಡ್ ಅಡ್ಡಿಲ್ಲ.
ಹಾ, ಮಕ ತೊ ಮಕ ತೊಳೆಯಂಗಿಲ್ಲ, ಮಕ ತೊಳೆಯಂಗಿಲ್ಲ. ನೀರು ಹಾಕ್ಕೊಂಬೋದು ಅಷ್ಟೇ, ಮಕ ಗಿಕ್ಕ ತೊಳೆಯಂಗಿಲ್ಲ. ಚೂರು ನೀರು ಹಾಕ್ಕ ತಲೆಗೆ ಹಂಗೆ. ಹಾ.
ಅವು ಕಾಗದ.
ಸಾಕ್ಷಿ ಹಿಡ್ಕೊಂತ ಅದನ್ನ ಮೀನ.